ಫ್ರಂಟಿಂದ ನೀವು ನೋಡ್ತಿದ್ರೆ ನೋಡಿ, ಸಡನ್ನಾಗಿ ಸ್ಕೂಟರ್ ಥರನೇ ಅನ್ಸೋದಿಲ್ಲ, ಅದು ಬೈಕ್ ಥರ ಕಾಣುತ್ತೆ. ಆದರೆ ನೀವೇನಾದರೂ ಸಿಲಿಂಡ್ರ್ ಇಡ್ತೀನಿ, ಮೂಟೆ ಇಡ್ತೀನಿ, ವಾಟರ್ can ಅದು ಇದು ಇಡ್ತೀನಿ ಅಂದರೆ ಕಷ್ಟ ಆಗುತ್ತೆ. ಕೀ ಫಾಬ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಕೀಲೆಸ್ ಎಂಟ್ರಿ ಆಪ್ಷನ್ ಇರೋದ್ರಿಂದ ನಿಮ್ಮ ಕೀ ಫಾಬ್ನ ನೀವು ಈ ಥರ ಎಕ್ಸ್ಪೆಕ್ಟ್ ಮಾಡ್ಬೋದು. MotoTech Kannada ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಪುನೀತ್. ಸೊ ಇವತ್ತು ನಾನು ರಿವ್ಯೂ ಮಾಡ್ತಿರುವಂಥ ವೆಹಿಕಲ್ 160cc ಸೆಗ್ಮೆಂಟಲ್ಲಿ ಹೊಸದಾಗಿ ಎಂಟ್ರಿ ಕೊಟ್ಟಿರುವಂಥ Hero Xoom 160 vehicle. Already ಮಾರ್ಕೆಟಿಗೆ 110cc, 125cc ಹೆಸರು ಮಾಡಿದೆ. ಈಗ 160cc ಇದೊಂಥರ ಪ್ರೀಮಿಯಂ ಮ್ಯಾಕ್ಸಿ ಸೆಗ್ಮೆಂಟಲ್ಲಿ ಬಂದಿರುವಂಥ ವೆಹಿಕಲ್. ಏನೇನು ವಿಶೇಷತೆ ಇದೆ, ಯಾರು ಈ ಗಾಡಿನ ತಗೋಬೋದು ಆ್ಯಂಡ್ ತೊಗೊಂಡ್ರೆ ಓಡಿಸೋದಕ್ಕೆ ಯಾವ ರೀತಿ ಇದೆ, ಎಲ್ಲ ಡೀಟೇಲ್ಸ್ನ ಈ ರಿವ್ಯೂನಲ್ಲಿ ಕೊಡ್ತೀನಿ. ತಪ್ಪದೆ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ MotoTech Kannada YouTube ಮತ್ತು ಇನ್ಸ್ಟಾಗ್ರಾಮ್ ಎರಡೂ ಕಡೆ ನಾವಿದ್ದೀವಿ, ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ರಿವ್ಯೂನ ಶುರು ಮಾಡ್ತಾ ಇದ್ದೀನಿ. Let start the review of Hero Xoom 160.
MotoTech Kannada.
Guys, ನೀವು ನೋಡ್ತಾ ಇದ್ದೀರಾ ಹೊಸ ಹೊಸ 2025 ಅಲ್ಲಿ ಲಾಂಚ್ ಆಗಿರುವಂಥ hero xoom 160 ಗಾಡಿ. ಸೊ ಈ ಗಾಡಿ ಆಲ್ರೆಡಿ 110 and 125cc ಸೆಗ್ಮೆಂಟಲ್ಲಿ ನೀವು ನೋಡಿದ್ದೀರಾ. ಈಗ ನೀವು ನೋಡ್ತಾ ಇರೋದು 160cc ಅಲ್ಲಿ ಬಂದಿರುವಂಥ ವೆಹಿಕಲ್. ಈ ಒಂದು ಗಾಡಿ ನೋಡೋದಕ್ಕೆ ಸಖತ್ ಸ್ಪೋರ್ಟಿವ್ ಆಗಿದೆ, ಯಾವುದೊಂದು ಅಡ್ವೆಂಚರ್ ಬೈಕ್ ಥರ ಕಾಣುತ್ತೆ ಸಡನ್ ಆಗಿ ನೋಡಿದಾಗ. ಬಟ್ ಇದು ಸ್ಕೂಟರು, ಬೈಕ್ ಫೀಲ್ಸ್ ಕೊಡುತ್ತೆ, ಬಟ್ ಸ್ಕೂಟರ್ ಅವತಾರಲ್ಲಿ ಬಂದಿದೆ. ಆ್ಯಂಡ್ ಈ ಗಾಡಿನಲ್ಲಿ ಇರುವಂಥ ವಿಶೇಷತೆ ಒನ್ ಬೈ ಒನ್ ಚೆಕ್ಔಟ್ ಮಾಡೋಣ. 2025 ಜನವರಿನಲ್ಲಿ ಈ ಗಾಡಿನ ಲಾಂಚ್ ಮಾಡ್ತಾರೆ ಹೀರೋದವರು. ಅದಾದ್ಮೇಲಿಂದ ಇಲ್ಲಿವರೆಗೂ ಕೂಡ ಸಾಕಷ್ಟು ಚರ್ಚೆಗೆ ಒಳಪಟ್ಟಿದೆ. Because ಈ ಗಾಡಿ ಅಡ್ವೆಂಚರಸ್ ಆಗೂ ಇದೆ ಆ್ಯಂಡ್ ಲುಕ್ಸು ಸ್ಪೋರ್ಟಿವ್ ಆಗಿದೆ. ಓಡಿಸೋದಕ್ಕೆ ಯಾವ ರೀತಿ ಇದೆ ಅಂತ ಜನ ತುಂಬ ಇದನ್ನು ಎನ್ಕ್ವೈರ್ ಮಾಡಿದ್ದಾರೆ hero ಶೋರೂಮ್ಗಳಲ್ಲಿ. ಸೊ ಬನ್ನಿ ನೋಡೋಣ, ಚೆಕ್ಔಟ್ ಮಾಡೋಣ ಹೆಡ್ಲೈಟ್ ಯಾವ ರೀತಿ ಇದೆ ಅಂತ. ಈ ಹೆಡ್ಲ್ಯಾಂಪ್ ಫ್ರಂಟಿಂದ ನೀವು ನೋಡ್ತಿದ್ರೆ ನೋಡಿ, ಸಡನ್ನಾಗಿ ಸ್ಕೂಟರ್ ಥರನೇ ಅನ್ಸೋದಿಲ್ಲ, ಅದು ಬೈಕ್ ಥರ ಕಾಣುತ್ತೆ. ಡುಕಾಟಿ ಮಲ್ಟಿಸ್ಟ್ರಾಡಾ ಬೈಕ್ ಇದೆಯಲ್ಲ, ಅದೇ ಥರ ಕಾಣುತ್ತೆ. ಆ್ಯಂಡ್ ಈ ಗಾಡಿನಲ್ಲಿರುವಂಥ ಹೆಡ್ಲ್ಯಾಂಪ್ಸ್ ಬಂದು ಟ್ವಿನ್ ಹೆಡ್ಲ್ಯಾಂಪ್ಸ್. ಇದನ್ನು ಹೀರೋದವರು ಡ್ಯುವೆಲ್ LED chamber ಅಂತ ಕರೀತಾರೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಎರಡು ಹೆಡ್ಲ್ಯಾಂಪ್ ಸೆಟಪ್ ಇದೆ, ಎರಡು ಕೂಡ ನಿಮಗೆ LED setup ಆಗಿದೆ. ಆ್ಯಂಡ್ ಇಲ್ಲಿ ಮೇಲ್ಗಡೆ ನಿಮಗೆ ಹ್ಯಾಲೋಜನ್ ಟರ್ನ್ ಇಂಡಿಕೇಟರ್ಸ್ನ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ನಿಮಗೆ LED ಕೊಟ್ಟಿದ್ದಾರೆ, ಚೆನ್ನಾಗಿರ್ತಿತ್ತು. ಆ್ಯಂಡ್ ಈ ಕಡೆ ಸೈಡಲ್ಲಿ ನಿಮಗೆ DRLಸ್ನ ಆಫರ್ ಮಾಡ್ತಿದ್ದಾರೆ. ಫ್ರಂಟ್ ಬೀಕ್ ಎಕ್ಸ್ಟೆನ್ಷನ್ ಈ ಥರ ಇರೋದ್ರಿಂದ ತುಂಬಾ ಚೆನ್ನಾಗಿ ಸ್ಪೋರ್ಟಿವ್ ಬೈಕ್ ಲುಕ್ನ ಕೊಡ್ತಾ ಇದೆ. ಆ್ಯಂಡ್ ಹಾಗೆಯೇ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ಸ್ನ ಆಫರ್ ಮಾಡಿದ್ದಾರೆ. ಫ್ರಂಟಲ್ಲಿ ನೀವು ನೋಡ್ತಾ ಇದ್ದೀರಾ, ಅಗಲವಾದ ಟೈರ್, 14 ಇಂಚ್ ಟೈರ್ನ ಕೊಟ್ಟಿದ್ದಾರೆ. 120/70 ಸೆಕ್ಷನ್ ಟೈರ್ನ ಆಫರ್ ಮಾಡಿದ್ದಾರೆ. ಆ್ಯಂಡ್ ಫ್ರಂಟಲ್ಲಿ ನಿಮಗೆ ಡಿಸ್ಕ್ ಬ್ರೇಕ್ ಬರುತ್ತೆ ವಿತ್ ABS. ಫ್ರಂಟಲ್ಲಿ ಮಾತ್ರ ABS ಬರುತ್ತೆ ನಿಮಗೆ. ಆ್ಯಂಡ್ ಅಲಾಯ್ ವೀಲ್ಸ್ನ ಆಫರ್ ಮಾಡಿದ್ದಾರೆ. ಹಾಗೆಯೇ ಈ ಒಂದು ಟೈರ್ ಬಂದು ಟ್ಯೂಬ್ಲೆಸ್ ಟೈರ್, ಬೈಬ್ರೆ ಬ್ರೇಕ್ಸ್ನ ಕೊಟ್ಟಿದ್ದಾರೆ. ತುಂಬಾ ಸಾಲಿಡ್ ಆಗಿ ಸಖತ್ತಾಗಿದೆ ಫ್ರಂಟ್ ಲುಕ್ ಅಂತೂ. ಆ್ಯಂಡ್ ಮೇಲ್ಗಡೆ ವೈಸರ್ ಕೊಟ್ಟಿರೋದ್ರಿಂದ ಒಂದು ಒಳ್ಳೆ ಬೈಕ್ ಫೀಲಿಂಗೇ ಕೊಡ್ತಾ ಇದೆ. ಇದನ್ನು ಸ್ಕೂಟರ್ ಅಂತ ಯಾವ ಆ್ಯಂಗಲಿಂದನೂ ನೋಡಿದ್ರೆ ಗೊತ್ತೇ ಆಗೋದಿಲ್ಲ. ಆ್ಯಂಡ್ ಹಾಗೆ ಸೈಡಿಂದ ಈ ಗಾಡಿ ನೋಡೋದಕ್ಕೆ ಈ ರೀತಿ ಕಾಣುತ್ತೆ ನೋಡಿ, ಸಕ್ಕತ್ತಾಗಿದೆಯಲ್ಲ ಲುಕ್ಕು. ನೀವು ಸುಜುಕಿಲಿ ಬರ್ಗ್ಮ್ಯಾನ್ ನೋಡಿರ್ತೀರಾ, ಬಟ್ ಆದರೆ ಅದು CC ಸ್ವಲ್ಪ ಕಮ್ಮಿ, ಇದು 160cc. And ಹಾಗೆ ಸೈಡಿಂದ ಗಾಡಿ ನೋಡೋದಕ್ಕೆ ಈ ರೀತಿ ಅಂತ ಹೇಳಿದ್ನಲ್ಲ, 155 mm ಗ್ರೌಂಡ್ ಕ್ಲಿಯರೆನ್ಸ್ನ ಹೊಂದಿದೆ ಈ ಗಾಡಿ. ತುಂಬಾ ಸಫಿಷಿಯೆಂಟ್ ನಿಮ್ಮ ಡೇ ಟು ಡೇ ರೈಡ್ಸ್ಗೆ. ಆ್ಯಂಡ್ ಹಾಗೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಗಾಡಿಯ ಸ್ಪೈನ್ ಅಂತಲೇ ಹೇಳ್ಬೋದು. ಮಧ್ಯದಲ್ಲಿ ನೀವು ನಾರ್ಮಲ್ ಆಗಿ ಬೇರೆ ಸ್ಕೂಟರಲ್ಲಿ ನೋಡೋ ಥರ ಲಗೇಜ್ ಇಡೋದಕ್ಕೆ ಜಾಗನ ಎಕ್ಸ್ಪೆಕ್ಟ್ ಮಾಡೋ ಹಾಗಿಲ್ಲ, because ಇದು ಪ್ರೀಮಿಯಂ ಮ್ಯಾಕ್ಸಿ ಸ್ಕೂಟರ್ ಆಗಿದೆ. ಸೊ ಮ್ಯಾಕ್ಸಿ ಸ್ಕೂಟರ್ ಅಂದರೆ ಮಧ್ಯದಲ್ಲಿ ಈ ಥರದ ಸ್ಪೈನ್ ಎಕ್ಸ್ಟೆನ್ಷನ್ ಬಂದೇ ಬರುತ್ತೆ. ಆ್ಯಂಡ್ ಇಲ್ಲೇ ನಿಮಗೆ ಫ್ಯೂಲ್ ಟ್ಯಾಂಕ್ ಇದೆ. ಫ್ಯೂಲ್ನ ಇಲ್ಲಿಂದಾನೇ ನೀವು ಹಾಕಿಸ್ಕೊಳ್ಬೇಕಾಗತ್ತೆ, ಬೇರೆ ಎಲ್ಲೂ ಕಡೆ ಕೊಟ್ಟಿಲ್ಲ. ಸೊ ಅದ್ರ ಬಗ್ಗೆ ಅದು ಹೇಗೆ ಓಪನ್ ಮಾಡೋದು ಎಲ್ಲನೂ ತಿಳಿಸ್ಕೊಡ್ತೀನಿ. ಆಮೇಲೆ hero xoom ಬ್ಯಾಡ್ಜಿಂಗ್ ಇಲ್ಲೇ ಕೊಟ್ಟಿದ್ದಾರೆ ನಿಮಗೆ. ಆ್ಯಂಡ್ ನೀವು ನೋಡ್ತಾ ಇದ್ದೀರಾ ಸಾಲಿಡ್ ಆಗಿರುವಂಥ ಫುಟ್ ರೆಸ್ಟ್ ಕೊಟ್ಟಿದ್ದಾರೆ ಪಿಲಿಯನ್ ರೈಡರ್ಗೆ, ಅಲ್ಯೂಮಿನಿಯಂ ಫುಟ್ ರೆಸ್ಟ್ ಇದು. ಆ್ಯಂಡ್ ಇಲ್ಲಿ ರೇಡಿಯೇಟರ್ನ ನೀವು ನೋಡ್ಬೋದು, ಇದು ಏರ್ ಕೂಲ್ಡ್ ಅಲ್ಲ, liquid cooled 160cc engine ಕೊಟ್ಟಿರೋದು. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಅಲ್ಯೂಮಿನಿಯಂ ಸ್ವಿಂಗ್ ಆರ್ಮ್ನ ಕೊಟ್ಟಿದ್ದಾರೆ, ಅದು ತುಂಬಾ ಸಾಲಿಡ್ ಆಗಿದೆ, ನೀವು ನೋಡ್ತಾ ಇರ್ಬೋದು ಆ ಸ್ಟ್ರಕ್ಚರ್ನ. ಆ್ಯಂಡ್ ಹಿಂದ್ಗಡೆಯಿಂದ ಈ 14 ಇಂಚ್ ಟೈರ್ ಅದು ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಟೈರಲ್ಲಿ ಇರುವಂಥ ಪ್ಯಾಟರ್ನ್ ಬಂದು ಬ್ಲಾಕ್ ಪ್ಯಾಟರ್ನ್ ಅಂತ. ಈ ಪ್ಯಾಟರ್ನ್ ಬಂದು ನಿಮಗೆ ಆಫ್ ರೋಡಿಂಗಲ್ಲಿ ತುಂಬ ಹೆಲ್ಪ್ ಆಗುತ್ತೆ, ಒಳ್ಳೆ ಟ್ರ್ಯಾಕ್ಷನ್ ಇರುತ್ತೆ, ಅಂದರೆ ಗ್ರಿಪ್ ಜಾಸ್ತಿ ಇರುತ್ತೆ ನೀವು ಗಾಡಿನ ಓಡಿಸ್ಬೇಕಾದಾಗ. ಅಂತಹ ಟೈರನ್ನು ಕೊಟ್ಟಿದ್ದಾರೆ. ಒಳ್ಳೆ ಟೈರ್ MRF ಝ್ಯಾಪರ್ ಕಡೆಯಿಂದ ಬಂದಿರುವಂಥದ್ದು. ಆ್ಯಂಡ್ ಹಾಗೆ ನೀವು ನೋಡ್ತಾ ಇದ್ದೀರಾ ಎರಡು ಡ್ಯುಯಲ್ ಶಾಕ್ ಅಬ್ಸಾರ್ಬರ್ಸ್ನ ಕೊಟ್ಟಿದ್ದಾರೆ. ಟಿಪಿಕಲ್ ಆಗಿ ಒಂದೇ ಒಂದು ಶಾಕ್ ಅಬ್ಸಾರ್ಬರ್ಸ್ ಬರುತ್ತೆ ಸ್ಕೂಟರ್ಗಳಲ್ಲಿ, ಬಟ್ ಇದರಲ್ಲಿ ಎರಡು ಕೊಟ್ಟಿದ್ದಾರೆ. ಸೊ ನೀವೇನಾದರೂ ಆಫ್ ರೋಡಿಂಗ್ ಹೋಗ್ತೀರಾ ಅಥವಾ ಲಾಂಗರ್ ರೈಡ್ಸ್ ಹೋಗ್ತಿದ್ದೀರಾ ಅಂದರೆ ಇದರಲ್ಲಿ ಕಂಫರ್ಟೇಬಲ್ ಆಗಿ ಹೋಗ್ಬೋದು. ಆ್ಯಂಡ್ ರೇರ್ ವ್ಯೂ ಈ ರೀತಿ ಇದೆ ಗಾಡಿದು. LED tail ಲ್ಯಾಂಪ್ಸ್ನ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಕೂಡ ಹ್ಯಾಲೋಜನ್ ಟರ್ನ್ ಇಂಡಿಕೇಟರ್ಸ್ನ ಆಫರ್ ಮಾಡಿದ್ದಾರೆ. LED ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ ನನ್ನ ಅನಿಸಿಕೆ. ಆ್ಯಂಡ್ ಗ್ರ್ಯಾಬ್ ಹ್ಯಾಂಡಲ್ಸ್ ಎಲ್ಲಿಂದ ನೀವು ಯೋಚನೆ ಮಾಡ್ತಾ ಇದ್ದೀರಾ, ಇಲ್ಲಿದೆ ನೋಡಿ, ಗ್ರ್ಯಾಬ್ ಹ್ಯಾಂಡಲ್ಸ್ ಇಲ್ಲಿದೆ, ಈ ಥರ ಇಟ್ಕೋಬೇಕಾಗುತ್ತೆ. ಆ್ಯಂಡ್ ಸೈಡಿಂದ ಈ ಕಡೆ ಸೈಡ್ ಗಾಡಿ ನೋಡೋದಕ್ಕೆ ಈ ಥರ ಕಾಣುತ್ತೆ. ಬಲ್ಕಿ ದೊಡ್ಡ ಇಂಜಿನ್ ಬೇನೆ ನೀವು ನೋಡ್ಬೋದು, ದೊಡ್ಡದಾಗಿದೆ ಅದು. ಇನ್ನು ಈ ಗಾಡಿಯ ಸೀಟ್ ಬಂದು ತುಂಬಾನೇ ಅಗಲವಾಗಿದೆ. ನಿಮಗೆ ಇಲ್ಲಿ ವೈಟ್ ಆ್ಯಂಡ್ ಯೆಲ್ಲೋ ಸ್ಟಿಚಿಂಗ್ನ ಕೂಡ ಆಫರ್ ಮಾಡಿದ್ದಾರೆ, ಅದು ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಆ್ಯಂಡ್ ಝೂಮ್ ಬ್ಯಾಡ್ಜಿಂಗ್ ಇಲ್ಲೂ ಕೂಡ ಕೊಟ್ಟಿದ್ದಾರೆ. ಸೊ ನೀವು ಈ ಸೀಟಲ್ಲಿ ಕುತ್ಕೊಂಡಾಗ ತುಂಬ ಕಂಫರ್ಟ್ ಫೀಲ್ ಮಾಡ್ತೀರಾ, ಯಾಕೆಂದರೆ ಕುಷನಿಂಗ್ ತುಂಬ ಸಾಫ್ಟ್ ಆಗಿದೆ, ನೀವು ನೋಡ್ತಾ ಇರ್ಬೋದು. ಆ್ಯಂಡ್ ಅಗಲವಾಗಿದೆ, ವಿಡ್ತ್ ಚೆನ್ನಾಗಿ ಕೊಟ್ಟಿದ್ದಾರೆ, ಅದು ತುಂಬ ಮೇಯ್ನ್ ಇಂಪಾರ್ಟೆಂಟು. ನೀವು ಲಾಂಗ್ ರೈಡ್ಸ್ಗೆ ಹೋದ್ರು, ಶಾರ್ಟ್ ರೈಡ್ಸಲ್ಲಿ ನೀವು ಟ್ರಾವೆಲ್ ಮಾಡಿದ್ರು ಕೂಡ ಕಂಫರ್ಟೇಬಲ್ ಆಗಿರುವಂಥ ಸೀಟ್ಸ್ನ ಆಫರ್ ಮಾಡಿದ್ದಾರೆ ಅಂದರೆ ತಪ್ಪಾಗಲ್ಲ ಹೀರೋದವರು. ಆ್ಯಂಡ್ ಈ ಒಂದು ಸೀಟ್ ಅಡಿಯಲ್ಲಿರುವಂಥ ಅಂಡರ್ ಸೀಟ್ ಸ್ಟೋರೇಜ್ನ ನೀವು ಆಕ್ಸೆಸ್ ಮಾಡಬೇಕು ಅಂದರೆ ನೋಡಿ ಇಲ್ಲಿ ಇಲ್ಲೊಂದು ನಾಬ್ನ ಕೊಟ್ಟಿದ್ದಾರೆ. ನಾಬ್ ಕೆಳಗಡೆ ಇರುವಂಥ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮ್ಮ ಅಂಡರ್ ಸೀಟ್ ಸ್ಟೋರೇಜ್ನ ಆಕ್ಸೆಸ್ ಮಾಡ್ಬೋದು. ಸೊ ಓಪನ್ ಆಯಿತು. ಸೊ ಅಂಡರ್ ಸೀಟ್ ಸ್ಟೋರೇಜ್ ನಿಮಗೆ 22 ಲೀಟರ್ ಸಿಗ್ತಾ ಇದೆ. ಒಂದು ದೊಡ್ಡ ಹೆಲ್ಮೆಟ್ನ ನೀವು ಆರಾಮಾಗಿ ಇಟ್ಕೋಬೋದು. ಜೊತೆಗೇನೆ ಇಲ್ಲಿ ಒಂದು ಸಣ್ಣ LED ಲ್ಯಾಂಪ್ನ ಕೊಟ್ಟಿದ್ದಾರೆ. ಕತ್ಲೆ ಟೈಮಲ್ಲಿ ನೀವು ನಿಮ್ಮ ಅಂಡರ್ ಸೀಟ್ ಸ್ಟೋರೇಜ್ನ ಆಕ್ಸೆಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇನ್ನು hero xoom 160ಯ ಕನ್ಸೋಲ್ ಯಾವ ರೀತಿ ಇದೆ ಚೆಕ್ಔಟ್ ಮಾಡೋಣ. The most important part ಇದು, ಯಾಕೆಂದರೆ ಇಲ್ಲಿ ಕುತ್ಕೊಂಡಾಗ ನಿಮಗೆ ಖಂಡಿತವಾಗ್ಲೂ ಸ್ಕೂಟರ್ ಫೀಲಿಂಗ್ ಕೊಡೋದಿಲ್ಲ. ಇದನ್ನು ನೋಡಿದಾಗ ಯಾರಿಗಾದ್ರೂ ದೊಡ್ಡ ಬೈಕ್ ಫೀಲಿಂಗ್ ಕೊಟ್ಟೇ ಕೊಡುತ್ತೆ. ಎನಿವೇಸ್, ಅದ್ರ ಬಗ್ಗೆ ಮಾತಾಡ್ತೀನಿ ಆಮೇಲೆ. ಕೀ ಫಾಬ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಕೀಲೆಸ್ ಎಂಟ್ರಿ ಆಪ್ಷನ್ ಇರೋದ್ರಿಂದ ನಿಮ್ಮ ಕೀ ಫಾಬ್ನ ನೀವು ಈ ಥರ ಎಕ್ಸ್ಪೆಕ್ಟ್ ಮಾಡ್ಬೋದು. ಇದು ಕೂಡ ನೋಡಿ ಬಟನ್ಸು ಹೆಚ್ ಶೇಪಲ್ಲಿ ಇದೆ. ಇಲ್ಲಿ ನಿಮಗೆ ನೀವು ಈ ಒಂದು ಬಟನ್ನ ಪ್ರೆಸ್ ಮಾಡಿದ್ರೆ, ನೀವೇನಾದರೂ ಗಾಡಿನ ಪಾರ್ಕ್ ಮಾಡಿದರೆ ನಿಮ್ಮ ಗಾಡಿ ಎಲ್ಲಿ ಲೊಕೇಟ್ ಆಗಿದೆ ಅಂತ ಅದು ಸೌಂಡ್ ಮಾಡಿ ತಿಳಿಸುತ್ತೆ. ಆ್ಯಂಡ್ ಇಲ್ಲಿ ಬಂದು ನಿಮ್ಮ ಅಂಡರ್ ಸೀಟ್ ಸ್ಟೋರೇಜ್ನ ನೀವು ಆಕ್ಸೆಸ್ ಮಾಡೋದಕ್ಕೆ ಈ ಬಟನ್ ಪ್ರೆಸ್ ಮಾಡಿದ್ರೆ ನಿಮ್ಮ ಸೀಟ್ ಓಪನ್ ಆಗುತ್ತೆ. ಆ್ಯಂಡ್ ಕೆಳಗಡೆ ಇರುವಂಥ ಬಟನ್ನ ನೀವು ಪ್ರೆಸ್ ಮಾಡಿದ್ರೆ ಅದು ಫಾಲೋ ಮೀ ಹೆಡ್ ಲ್ಯಾಪ್ಸ್ ಅಂತ ಒಂದು ಆಪ್ಷನ್ ಇದೆಯಲ್ಲ, ಅಂದರೆ ನೀವು ಗಾಡಿನ ಪಾರ್ಕ್ ಮಾಡಿ ನಿಮ್ಮ ಮನೆ ತನಕ ಹೋಗೋ ತನಕ ಹೆಡ್ಲ್ಯಾಂಪ್ಸ್ ಆನ್ ಆಗಬೇಕು ಅಂದರೆ ಈ ಬಟನನ್ನು ಪ್ರೆಸ್ ಮಾಡಬೇಕಾಗತ್ತೆ. ಸೊ ಚೆನ್ನಾಗಿದೆ ಫಂಕ್ಷನು, ಹೆಲ್ಪ್ಫುಲ್ ಫಂಕ್ಷನ್ನ ಕೊಟ್ಟಿದ್ದಾರೆ. ಸೊ ಇದು ಕೀ ವಿಚಾರ. ಕೀನ ತೆಗೆದು ಜೋಬಲ್ಲಿ ಇಟ್ಕೊಂಡ್ಬಿಟ್ರೆ ಸಾಕು, ಗಾಡಿನ ಓಡಿಸ್ಬೋದು. ಯಾಕೆ ಅಂದರೆ ಇದರಲ್ಲಿದೆ ನಾಬ್. ಸೊ ಕೀ ಎಲ್ಲೂ ಇನ್ಸರ್ಟ್ ಮಾಡೋಂಗಿಲ್ಲ, ಕೀ ಲೆಸ್ ಎಂಟ್ರಿ ಆಗಿರೋದ್ರಿಂದ ನಿಮ್ಗೆ ಇಲ್ಲಿ ನಾಬ್ ಕೊಟ್ಟಿದ್ದಾರೆ. ನಾಬ್ ತುಂಬಾ ಚೆನ್ನಾಗಿದೆ. ಇದನ್ನು ನೀವು ಪ್ರೆಸ್ ಮಾಡಿ ಈ ಕಡೆಗೆ ನೀವು ಟರ್ನ್ ಮಾಡಿದ್ರೆ ನಿಮ್ಮ ಗಾಡಿ ಸ್ವಿಚ್ ಆನ್ ಅಂದರೆ ಟರ್ನ್ ಆನ್ ಮಾಡೋದಕ್ಕೆ ರೆಡಿ ಆಗಿರುತ್ತೆ. ಇದು ಇಗ್ನಿಷನ್ ಆಫ್ ಆ್ಯಂಡ್ ಇದನ್ನು ನೀವು ಒಂದ್ಸಲಿ ಟ್ವಿಸ್ಟ್ ಮಾಡಿದ್ರೆ ನಿಮ್ಮ ಫ್ಯೂಲ್ ಕ್ಯಾಪ್ ಓಪನ್ ಅಪ್ ಆಗುತ್ತೆ. ಸೊ ಇಲ್ಲಿ ಫ್ಯೂಲ್ನ ತುಂಬಿಸ್ಕೊಳ್ಬೋದು. 7 ಲೀಟರ್ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿನ ಕೊಟ್ಟಿದ್ದಾರೆ, ಅದು ಇಲ್ಲೇ ಇದೆ. ಆ್ಯಂಡ್ ಹಾಗೆಯೇ ಇದನ್ನೇನಾದರೂ ನೀವು ಪುಷ್ ಮಾಡಿ ಈ ಥರ ನಿಮ್ಮ ಹ್ಯಾಂಡಲ್ನ ತಿರುಗಿಸಿದ್ರೆ ಲಾಕ್ ಕೂಡ ಮಾಡ್ಬೋದು. ಇಲ್ಯುಮಿನೇಟೆಡ್ ಆಗಿದೆ, ನೀವು ನೋಡ್ತಿರ್ಬೋದು, ಬ್ಲೂ ಕಲರಲ್ಲಿ ಕಾಣ್ತಿದೆ, ಇಲ್ಯುಮಿನೇಟೆಡ್ ಆಗಿದೆ. ಕತ್ಲಲ್ಲೂ ಆಕ್ಸೆಸ್ ಮಾಡ್ಬೋದು. ಆ್ಯಂಡ್ ಅದರ ಕೆಳಗಡೆ ಇರುವಂಥ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮ್ಮ ಸೀಟ್ ಓಪನ್ ಆಗುತ್ತೆ, ಬೂಟ್ ಆಕ್ಸೆಸ್ ಮಾಡ್ಬೋದು. ಆ್ಯಂಡ್ ಹಾಗೆಯೇ ಸಣ್ಣ ಕಬಿ ಹೋಲ್ಡರ್ನ ಕೊಟ್ಟಿದ್ದಾರೆ. ಕಬಿ ಹೋಲ್ಡರ್ನ ಓಪನ್ ಮಾಡಿದಾಗ ಒಳಗಡೆ ನಿಮಗೆ USB-A ಸಾಕೆಟ್ನ ಕೊಟ್ಟಿದ್ದಾರೆ. ಅದನ್ನು ಉಪಯೋಗಿಸ್ಕೊಂಡು ನೀವು ನಿಮ್ಮ ಫೋನ್ನ ಚಾರ್ಜ್ ಮಾಡ್ಕೋಬೋದು. ಬೇಡ ಅಂದರೆ ಲಿಡ್ನ ಕ್ಲೋಸ್ ಮಾಡ್ಕೋಬೋದು. ಇನ್ನು ನೀವು ಗಾಡಿನ ಸ್ಟಾರ್ಟಪ್ ಮಾಡೋದಕ್ಕಿಂತ ಮುಂಚೆ ಟರ್ನ್ ಆನ್ ಮಾಡಿದಾಗ ಯಾವ ರೀತಿ ಓಪನ್ ಅಪ್ ಆಗುತ್ತೆ ತೋರಿಸ್ಬಿಡ್ತೀನಿ. Okay, so completely digital LCD ಡಿಸ್ಪ್ಲೇನ ಕೊಟ್ಟಿದ್ದಾರೆ. ಒಂದೇನಪ್ಪ ಅಂದರೆ ಇಷ್ಟೆಲ್ಲ ಫೀಚರ್ಸ್ ಕೊಟ್ಟು ಇಷ್ಟೆಲ್ಲ ಪ್ರೈಸಿಂಗ್ನ ನಾವು ಕೊಡುವಾಗ ಮೀಟರ್ ನೋಡಿದಾಗ ತುಂಬ ಔಟ್ಡೇಟೆಡ್ ಅಂತ ಅನಿಸುತ್ತೆ. ಈ ವಿಚಾರವಾಗಿ ಹೀರೋದವರು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಬೇಕು. ಯಾಕಂದರೆ ಇದೇ ಸೆಗ್ಮೆಂಟಲ್ಲಿರುವಂಥ ಕಾಂಪಿಟೇಷನ್ ವೆಹಿಕಲ್ಸಲ್ಲಿ ಬೆಟರ್ ಡಿಸ್ಪ್ಲೇನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಎನ್ಟಾರ್ಕ್ ಆಗಿರ್ಬೋದು, ಆ ಎಂಟಾರ್ಕಲ್ಲಿ ಬರುವಂಥ ಡಿಸ್ಪ್ಲೇ ತುಂಬಾ ಚೆನ್ನಾಗಿದೆ. ಸೊ ಅದಕ್ಕೆ ತಕ್ಕಂಥ ಒಂದು ಡಿಸ್ಪ್ಲೇ ಇವರು ಕೊಟ್ಟರೆ ಚೆನ್ನಾಗಿರುತ್ತೆ, ಮಾರ್ಕೆಟಲ್ಲಿ ಒಳ್ಳೆ ಕಾಂಪಿಟೇಷನ್ ಇರುತ್ತೆ ಅಂತ ನನ್ನ ಅನಿಸಿಕೆ. ನೋಡಿ, ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಎಲ್ಲ ಇನ್ಫಾರ್ಮೇಷನ್ ಇಲ್ಲೇ ಡಿಸ್ಪ್ಲೇ ಆಗುತ್ತೆ ನಿಮಗೆ. ನಿಮ್ಮ ಸ್ಪೀಡ್ ಆಬ್ವಿಯಸ್ಲಿ ದೊಡ್ಡದಾಗಿ ಬೋಲ್ಡಾಗಿ ಡಿಸ್ಪ್ಲೇ ಆಗುತ್ತೆ. ಬ್ಲೂಟೂತ್ ಕನೆಕ್ಟಿವಿಟಿ ಇದೆ. ಬ್ಲೂಟೂತ್ ಮುಖಾಂತರ ನೀವೇನಾದರೂ ಕನೆಕ್ಟ್ ಮಾಡ್ಕೊಳ್ತೀರಾ ಅಂದರೆ ಕಾಲ್ SMS alerts ಆಗಿರ್ಬೋದು, ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಆಗಿರ್ಬೋದು, real time mileage, distance to empty ಅದೆಲ್ಲ ಇಲ್ಲೇ ಡಿಸ್ಪ್ಲೇ ಆಗುತ್ತೆ. ಸೊ ಕಂಪ್ಲೀಟ್ ಓವರ್ ಆಲ್ ಡಿಸ್ಪ್ಲೇನ ನಿಮಗೆ ಚೆನ್ನಾಗಿ ಕೊಟ್ಟಿದ್ದಾರೆ. ಬಟ್ ಕಲರ್ TFT display ಚೆನ್ನಾಗಿರ್ತಿತ್ತು ಕೊಟ್ಟಿದ್ರೆ. ಆ್ಯಂಡ್ ಇನ್ನು ಬಟನ್ಸ್ ಆ್ಯಂಡ್ ಫೀಚರ್ಸ್ ಬಗ್ಗೆ ಹೇಳೋದಾದರೆ, ಇದರಲ್ಲಿ ನಿಮ್ಮ ರೇರ್ ಬ್ರೇಕ್ನ ಎಂಗೇಜ್ ಮಾಡಬಹುದಾದಂಥ, ಅಂದರೆ ಹ್ಯಾಂಡ್ ಬ್ರೇಕ್ ಅಂತ ಹೇಳ್ತೀವಿ ನಾವು, ಅದನ್ನು ಎಂಗೇಜ್ ಮಾಡ್ಕೋಬೋದು. ಇದನ್ನು ಒತ್ತಿ ಈ ಥರ ಪ್ರೆಸ್ ಮಾಡಿದ್ರೆ ನಿಮ್ಮ ರೇರ್ ಬ್ರೇಕ್ ಎಂಗೇಜ್ ಆಗುತ್ತೆ. ಸದ್ಯಕ್ಕೆ ಅದನ್ನು ತುಂಬ ಒತ್ತಬೇಕಾಗಿದೆ, ಕ್ಯಾಲಿಬ್ರೇಷನ್ನು ಸ್ವಲ್ಪ ಹಾರ್ಡ್ ಇದೆ. ಎನಿವೇಸ್, ಬಟ್ ಅದು ಅದೇ ಫಂಕ್ಷನ್ನ ಕೊಟ್ಟಿರೋದು. ಆ್ಯಂಡ್ ನಿಮ್ಮ ಪಾಸ್ ಲ್ಯಾಂಪ್ ಫಂಕ್ಷನ್ ಇಲ್ಲಿದೆ, ಇದನ್ನು ಒತ್ತಿದ್ರೆ ಪಾಸ್ ಲ್ಯಾಂಪ್ ಆನ್ ಆಗುತ್ತೆ. ಹೈ ಬೀಮ್ ಲೋ ಬೀಮ್ ಅಡ್ಜಸ್ಟ್ಮೆಂಟ್ನ ಕೊಟ್ಟಿದ್ದಾರೆ. ಆ್ಯಂಡ್ ಟರ್ನ್ ಇಂಡಿಕೇಟರ್ಸ್ನ, ನಿಮ್ಮ ಇಂಡಿಕೇಟರ್ಸ್ನ ಆನ್ ಆ್ಯಂಡ್ ಆಫ್ ಮಾಡ್ಕೋಬೋದು. ಅದರ ಕೆಳಗಡೆ ಹಾರ್ನ್ ಸ್ವಿಚ್ನ ಕೊಟ್ಟಿದ್ದಾರೆ. ರೈಟ್ ಸೈಡಲ್ಲಿ ನಿಮಗೆ I3S ಅಂದರೆ ಐಡ್ಲಿಂಗ್ ಸ್ಟಾರ್ಟ್ ಸ್ಟಾಪ್ ಸಿಸ್ಟಮ್ನ ಕೊಟ್ಟಿದ್ದಾರೆ. ಇದು ಸುಮಾರು ಎಲ್ಲ ವೆಹಿಕಲ್ಸಲ್ಲೂ ಈಗ ಬರ್ತಾ ಇದೆ. ನೀವೇನಾದರೂ ಸಿಗ್ನಲಲ್ಲಿ ಗಾಡಿನ ನಿಲ್ಲಿಸಿದಾಗ ಐಡ್ಲಿಂಗಲ್ಲಿ ಇತ್ತು ಅಂದರೆ ಗಾಡಿ ಅದನ್ನು ಡಿಟೆಕ್ಟ್ ಮಾಡಿ ಒಂದು 4-5 ಸೆಕೆಂಡಲ್ಲಿ ಗಾಡಿನ ಆಫ್ ಮಾಡುತ್ತೆ. ಆಮೇಲೆ ಹಿಂದ್ಗಡೆ ಬ್ರೇಕ್ನ ಅಥವಾ ಮುಂದ್ಗಡೆ ಬ್ರೇಕ್ನ ಹಿಡ್ಕೊಂಡು ನೀವು ಎಕ್ಸಲರೇಟರ್ನ ಟ್ವಿಸ್ಟ್ ಮಾಡಿದಾಗ ಗಾಡಿ ಟರ್ನ್ ಆನ್ ಆಗುತ್ತೆ. ಸೊ ಅದನ್ನು ನೀವು ನೋಡ್ಬೋದು. ಆ್ಯಂಡ್ ಅದರ ಕೆಳಗಡೆ ಇಗ್ನಿಷನ್ ಸ್ವಿಚ್ನ ಕೊಟ್ಟಿದ್ದಾರೆ. ಅಂದರೆ ನಾಬ್ನ ರೈಟ್ ಸೈಡ್ ಟ್ವಿಸ್ಟ್ ಮಾಡಿ ಪ್ರೆಸ್ ಮಾಡಿದ್ರೆ ಇಗ್ನಿಷನ್ ಆನ್ ಆಗುತ್ತೆ. ಸೈಲೆಂಟ್ ಸ್ಟಾರ್ಟ್ ಫೀಚರ್ ಇದೆ ಇದರಲ್ಲಿ, ತುಂಬಾ ಚೆನ್ನಾಗಿದೆ. ಸೊ ನಾಬ್ನ ಟರ್ನ್ ಮಾಡಿದ್ದೀನಿ, ಈಗ ಆನ್ ಮಾಡ್ತೀನಿ ನೋಡಿ. ನೋಡಿ, ಯಾವುದೇ ಇಂಜಿನ್ ನಾಕಿಂಗ್ ಸೌಂಡ್ ಇಲ್ಲದೆ ಸೈಲೆಂಟ್ ಆಗಿ ಸ್ಟಾರ್ಟ್ ಆಗುತ್ತೆ. ಎಕ್ಸಾಸ್ಟ್ ನೋಟ್ ಈ ರೀತಿ ಇದೆ.
ಸೊ ಈ ರೀತಿ ಇದೆ ಇದರ ಎಕ್ಸಾಸ್ಟ್ ನೋಟ್. ಆ್ಯಂಡ್ ಈ ಬಟನ್ ಕ್ವಾಲಿಟಿ ಬಗ್ಗೆ ಹೇಳೋದಾದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಕೊಡ್ಬೋದಿತ್ತು. ಪ್ಲಾಸ್ಟಿಕ್ ಕ್ವಾಲಿಟಿ ಇಲ್ಲಿ ಕನ್ಸೋಲಲ್ಲಿ ಈ ಬ್ಲ್ಯಾಕ್ ಕಲರ್ ಫೈಬರ್ ಎಲ್ಲ ಇದೆಯಲ್ಲ ಇದು, ಮತ್ತು ಇಲ್ಲಿ ಬಟನ್ ಕ್ವಾಲಿಟಿ ಇದೆಯಲ್ಲ ಇದನ್ನು ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡ್ಬೋದಿತ್ತು ಕನ್ಸಿಡರಿಂಗ್ the price. ಮತ್ತು ಹೀರೋದವರು ಸೆಟ್ ಮಾಡ್ತಿರುವಂಥ ಸ್ಟ್ಯಾಂಡರ್ಡ್ಸ್ನ ನೋಡಿದಾಗ ಈ ಥರದ ಬಟನ್ ಕ್ವಾಲಿಟಿ ಅನ್ಅಕ್ಸೆಪ್ಟಬಲ್. ಇನ್ನೂ ಚೆನ್ನಾಗಿ ಕೊಟ್ಟರೆ ಕಸ್ಟಮರ್ಸ್ಗೂ ಖುಷಿ ಆಗುತ್ತೆ. ಇನ್ನು ಈ ಗಾಡಿನಲ್ಲಿ ಲೆಗ್ ರೂಮ್ ಯಾವ ರೀತಿ ಇದೆ ಅಂತ ನೀವು ನೋಡ್ತಿರ್ಬೋದು. ನೋಡಿ, ಕಾಲ್ನ ಆರಾಮಾಗಿ ನೀವು ರೈಡ್ ಮಾಡುವಾಗ ಈ ಪೊಸಿಷನಲ್ಲಿ ಬೇಕಾದರೂ ಇಟ್ಕೋಬೋದು, ಇಲ್ಲ ಈ ರೀತಿ ಬೇಕಾದರೂ ಇಟ್ಕೋಬೋದು. ಆದರೆ ನೀವೇನಾದರೂ ಸಿಲಿಂಡರ್ ಇಡ್ತೀನಿ, ಮೂಟೆ ಇಡ್ತೀನಿ, ವಾಟರ್ can ಅದು ಇದು ಇಡ್ತೀನಿ ಅಂದರೆ ಕಷ್ಟ ಆಗುತ್ತೆ. ಯಾಕಂದರೆ ಇಲ್ಲಿ ಮಧ್ಯದಲ್ಲಿ ಈ ಥರ ಸ್ಪೈನ್ ಬಂದಿರೋದ್ರಿಂದ ನಿಮಗೆ ಕಷ್ಟ ಆಗ್ಬೋದು. ಈ ಗಾಡಿನ ಆ ಪರ್ಪಸ್ಗೆ ಮ್ಯಾನುಫ್ಯಾಕ್ಚರ್ ಮಾಡಿಲ್ಲ. ಇದು ನೀವು ಡೇ ಟು ಡೇ ನೀವು ಸಿಟಿನಲ್ಲಿ ಓಡಾಡಿಸ್ಕೊಂಡು ಲಾಂಗ್ ರೈಡ್ಸ್ಗೆ ಹೋಗ್ತೀರಾ ಅಂದಾಗ ಒಳ್ಳೆಯ ಒಂದು ರೈಡ್ ಫೀಲಿಂಗ್ನ ಕೊಡೋದಕ್ಕೆ ಮಾಡಿರುವಂಥ ಗಾಡಿಯಾಗಿದೆ. ಸೊ ಹಾಗಾಗಿ ನೀವು ಇಲ್ಲಿ ಸ್ಟೋರೇಜ್ ಮಾಡ್ಕೋತೀನಿ ಅಂದರೆ ಕಷ್ಟ ಆಗುತ್ತೆ, ಇಂಪಾಸಿಬಲ್ ಅಂತ ಹೇಳ್ತಲ್ಲ. ಒಂದು ಸಣ್ಣ ಬ್ಯಾಗ್ನ ನೀವು ಇಟ್ಕೊಂಡು ಓಡಿಸ್ಬೋದು, ಬಟ್ ಅದಕ್ಕೆ ಹುಕ್ ಎಲ್ಲೂ ಕೂಡ ಕೊಟ್ಟಿಲ್ಲ ನಿಮಗೆ ಈ ಗಾಡಿನಲ್ಲಿ. ಸೊ ಹಾಗಾಗಿ ಇದನ್ನು ನಾನು ಹೇಳ್ಬಿಡ್ತಾ ಇದ್ದೀನಿ ಓಪನ್ ಆಗಿ, ಯಾರೆಲ್ಲ ಸ್ಟೋರೇಜ್ ಪರ್ಪಸ್ಗೆ ಈ ಗಾಡಿನ ತಗೋತಿದ್ದೀರಾ ಅಂದರೆ ದಯವಿಟ್ಟು ಯೋಚನೆ ಮಾಡಿ.
ಇನ್ನು Hero Xoom 160 engine specifications ಬಗ್ಗೆ ಹೇಳೋದಾದ್ರೆ ಇದರಲ್ಲಿದೆ 156 cc liquid cooled 4 valve engine. ಇದು 14.6 ಹಾರ್ಸ್ ಪವರ್ ನ ಪ್ರೊಡ್ಯೂಸ್ ಮಾಡುತ್ತೆ ವಿತ್ 14 NM torque. ಇದರ ಒಟ್ಟು ತೂಕ 142 kg. ಇನ್ನು ಈ ಗಾಡಿ ಓಡಿಸೋದಕ್ಕೆ ಯಾವ ರೀತಿ ಇದೆ ಅಂತ ನೀವು ಕೇಳ್ತಿದ್ರೆ, ಇನಿಷಿಯಲ್ ಇಂಪ್ರೆಷನ್ಸ್ ಗಾಡಿ ನೋಡೋದಕ್ಕೆ, ಕೂತ್ಕೊಂಡು ಓಡಿಸೋದಕ್ಕೆ ಒಳ್ಳೆ ಮಜಾ ಕೊಡುತ್ತೆ. ಖಂಡಿತವಾಗ್ಲೂ ಸ್ಕೂಟರ್ ಮೇಲೆ ಕೂತ್ಕೊಂಡು ಯಾವುದೋ ಒಂದು ಅಡ್ವೆಂಚರ್ ಬೈಕ್ ನ ಓಡಿಸ್ತಾ ಇದ್ದೀನಿ ಅನ್ನೋ ಫೀಲ್ ಕೊಡುತ್ತೆ. ಒನ್ ಥಿಂಗ್ ಫಾರ್ ಶ್ಯೂರ್ ಹೇಳಬೇಕು ಅಂದ್ರೆ, ಈ ಗಾಡಿಲಿ ನೀವು ಹೋಗುವಾಗ ಜನ ಯಾವ್ದಪ್ಪ ಈ ಗಾಡಿ ಅಂತ ಚಿಕ್ಕವರಿಂದ ದೊಡ್ಡೋರ್ವರೆಗೂ ನೋಟಿಸ್ ಮಾಡೇ ಮಾಡ್ತಾರೆ. ಇನ್ನು ರೈಡ್ ಫೀಲ್ ಬಗ್ಗೆ ಹೇಳೋದಾದ್ರೆ, ಪವರ್ ಡೆಲಿವರಿ ಬಂದು ಸ್ವಲ್ಪ ಲೀನಿಯರ್ ಆಗಿದೆ, ಗ್ರಾಜುಯಲ್ ಆಗಿ ಸ್ಪ್ರೆಡ್ ಆಗುತ್ತೆ. ಬಟ್ ಇಂಜಿನ್ ಚೆನ್ನಾಗಿ ಪುಲ್ ಮಾಡುತ್ತೆ. ಇದರ ಹೈ ಎಂಡ್ ಟಾರ್ಕ್ ನಂಗೆ ತುಂಬಾ ಇಷ್ಟ ಆಯ್ತು. ಮೋಟರ್ ರೆಸ್ಪಾನ್ಸ್ ಕೂಡ ಚೆನ್ನಾಗಿದೆ. ಸಿಟಿ ಟ್ರಾಫಿಕ್ ಅಲ್ಲಿ ಆರಾಮಾಗಿ ಓವರ್ಟೇಕ್ ಮಾಡಿಕೊಂಡು ಕಾನ್ಫಿಡೆಂಟ್ ಆಗಿ ನೀವು ಗಾಡಿನ ರೈಡ್ ಮಾಡಬಹುದು. ಇನ್ನು ಬ್ರೇಕಿಂಗ್ ವಿಚಾರಕ್ಕೆ ಬರ್ತೀನಿ ಅಂದ್ರೆ, ಫ್ರಂಟ್ ಅಲ್ಲಿ ಡಿಸ್ಕ್ ವಿತ್ ABS ಜೊತೆಗೆ ಬ್ಲಾಕ್ ಪ್ಯಾಟರ್ನ್ ಟೈರ್ ನ ಕೊಟ್ಟಿರೋದ್ರಿಂದ ಒಳ್ಳೆ ಬ್ರೇಕಿಂಗ್ ನ ನೀವು ಎಕ್ಸ್ಪೆಕ್ಟ್ ಮಾಡಬಹುದು. ಆದ್ರೆ ರೇರ್ ಬ್ರೇಕ್ ರೆಸ್ಪಾನ್ಸ್ ಇನ್ನು ಸ್ವಲ್ಪ ಇಂಪ್ರೂವ್ ಆಗಬೇಕು ಅಂತ ನನ್ಗನ್ಸ್ತು. ಬಟ್ ಸಸ್ಪೆನ್ಷನ್ ಕ್ವಾಲಿಟಿ ಅಂತೂ ಮಸ್ತಾಗಿದೆ. ಈ ಗಾಡಿ ಕ್ಯಾರೆಕ್ಟರ್ ಏನಿದೆ ಅದಕ್ಕೆ ತಕ್ಕಂತ ಸಸ್ಪೆನ್ಷನ್ ನ ಕೊಟ್ಟಿದ್ದಾರೆ ಅಂದ್ರೆ ತಪ್ಪಾಗಲ್ಲ. ಇನ್ನು ಈ ಗಾಡಿನ ಹೈವೇಗೆ ನೀವು ತಗೊಂಡೋದಾಗ ಈ ಗಾಡಿ ಅಸ್ಲಿ ತಾಕತ್ ನಿಮ್ಗೆ ಗೊತ್ತಾಗುತ್ತೆ. ಯೂಶಲಿ ಸ್ಕೂಟರ್ನ ತಗೊಂಡು ನೀವು ಹೈವೇಲಿ 70-80 ಸ್ಪೀಡ್ಸ್ ಅಲ್ಲಿ ಓಡಿಸುವಾಗ ಅದರ ಇಂಜಿನ್ ರೆಸ್ಪಾನ್ಸು ಮತ್ತೆ ಲ್ಯಾಕ್ ಆಫ್ ಪವರ್ ನ ನೋಡಿದಾಗ ಅಷ್ಟಾಗಿ ರೈಡು ಮಜಾ ಕೊಡೋದಿಲ್ಲ. ಬಟ್ ಈ ಗಾಡಿನಲ್ಲಿ ಆರಾಮಾಗಿ 80-90 ಸ್ಪೀಡ್ ಅಲ್ಲಿ ಕ್ರೂಸ್ ಮಾಡ್ಕೊಂಡು ಹೋಗ್ಬೋದು. ನಾನು ಅಪ್ ಟು 100 ಸ್ಪೀಡ್ ನ ರೀಚ್ ಮಾಡಿದೆ, ಬಟ್ ಯಾವುದೇ ರೀತಿಯಾದಂತಹ ವೈಬ್ರೇಷನ್ಸ್ ಖಂಡಿತವಾಗ್ಲೂ ನಂಗೆ ಬರಲಿಲ್ಲ. ಜೊತೆಗೆ 142 kg weight ಇರೋದ್ರಿಂದ ಗಾಡಿಯ ಸ್ಟೆಬಿಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಹೈಯರ್ ಸ್ಪೀಡ್ಸ್ ಅಲ್ಲೂ ನೀವು ತುಂಬಾ ಚೆನ್ನಾಗಿ ರೈಡ್ ನ ಎಂಜಾಯ್ ಮಾಡ್ತೀರಾ. ಅದ್ರ ಜೊತೆಗೆ ಕಾಂಪ್ಲಿಮೆಂಟ್ ಆಗುವಂತ ಒಳ್ಳೆ ಸೀಟ್ ನ ಕೂಡ ಕೊಟ್ಟಿದ್ದಾರೆ. ಇನ್ನು ಮೈಲೇಜ್ ವಿಚಾರಕ್ಕೆ ಬರ್ತೀನಿ ಅಂದ್ರೆ, ಈ ಗಾಡಿ 35ರಿಂದ 40 ಕಿಲೋಮೀಟರ್ ಪರ್ ಲೀಟರ್ ಮೈಲೇಜ್ ನ ಕೊಡುತ್ತೆ ಅನ್ನೋ ಫೀಡ್ಬ್ಯಾಕ್ ಇದೆ. ಅಂಡ್ ಫೈನಲಿ ಈ ಗಾಡಿನ ತಗೋಬೇಕಾ ಬೇಡವಾ ಅನ್ನೋ ಪ್ರಶ್ನೆಗೆ ಉತ್ತರ, ಇನ್ ಕೇಸ್ ನೀವೇನಾದ್ರೂ ಸಿಟಿ ರೈಡ್ಸ್ ಜೊತೆಗೆ ನಾನು ಆವಾಗವಾಗ ಲಾಂಗ್ ರೈಡ್ಸ್ ಜಾಸ್ತಿ ಹೋಗ್ತಾ ಇರ್ತೀನಿ, ಬೈಕಲ್ಲಿ ಗೇರ್ ಶಿಫ್ಟ್ ಮಾಡ್ಕೊಂಡು ಹೋಗಕ್ಕೆ ನಂಗೆ ಇಷ್ಟ ಇಲ್ಲ, ಒಳ್ಳೆ ಪವರು ಪರ್ಫಾರ್ಮೆನ್ಸ್ ಕೊಡುವಂಥ ಸ್ಕೂಟರ್ ಬೇಕು ಅಂಡ್ ಡಿಫ್ರೆಂಟ್ ಲುಕ್ ಇರುವಂಥ ಸ್ಕೂಟರ್ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಖಂಡಿತವಾಗ್ಲೂ ಈ ಗಾಡಿ ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಹೀರೋದವ್ರು ಏನಾದರೂ TFT ಸ್ಕ್ರೀನ್ನ ಕೊಟ್ಟು ಸ್ವಲ್ಪ ಪ್ಲಾಸ್ಟಿಕ್ ಕ್ವಾಲಿಟಿನ ಇಂಪ್ರೂವ್ ಮಾಡಿಬಿಟ್ರೆ ನಿಜವಾಗ್ಲೂ ಹೇಳ್ತೀನಿ, ಈ ಗಾಡಿನ ಇಷ್ಟಪಡೋರ ಸಂಖ್ಯೆ ತುಂಬಾ ಜಾಸ್ತಿ ಆಗುತ್ತೆ. ಯಾವ್ದಕ್ಕೂ ಒಂದ್ಸಲಿ ಟೆಸ್ಟ್ ರೈಡ್ ಮಾಡಿ ಡಿಸೈಡ್ ಮಾಡಿ. ಫೈನಲಿ hero xoom 160 ಬೆಲೆ ಎಷ್ಟು ಅಂತ ನೀವು ಕೇಳ್ತಿರ್ಬೋದು. ಒಂದೇ ಒಂದು ವೇರಿಯಂಟ್ ಅಲ್ಲಿ ಈ ಗಾಡಿ ಬರುತ್ತೆ ಅಂಡ್ 4 ಕಲರ್ ಆಪ್ಷನ್ಸ್ ಅಲ್ಲಿ ಸಿಗುತ್ತೆ. ಇದರ ಎಕ್ಸ್ ಶೋರೂಮ್ ಪ್ರೈಸ್ ₹1,36,894.
ಸೊ ಗೈಸ್, ಇದಾಗಿತ್ತು hero xoom 160 ಗಾಡಿಯ ರಿವ್ಯೂ. I hope ನಿಮಗೆ ಈ ರಿವ್ಯೂ ಇಷ್ಟ ಆಗಿದೆ ಅಂತ. ಗಾಡಿ ನೋಡೋದಕ್ಕೆ ತುಂಬಾನೇ ಸಾಲಿಡ್ ಆಗಿ ಸಖತ್ತಾಗಿದೆ ಆ್ಯಂಡ್ ಇದರ ರೈಡ್ ಕ್ವಾಲಿಟಿನೂ ತುಂಬ ಅಮೇಸಿಂಗ್ ಆಗಿದೆ. ಇನ್ ಕೇಸ್ ಗಾಡಿ ನಿಮಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಹತ್ತಿರದ ಪ್ರೀಮಿಯರ್ ಡೀಲರ್ಶಿಪ್ಗೆ ಹೋಗಿ ಈ ಗಾಡಿನ ಟೆಸ್ಟ್ ರೈಡ್ ಮಾಡಿ ಅಂತ ಹೇಳ್ತಾ ಈ ರಿವ್ಯೂನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಟ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಬಟನ್ನ ಒತ್ತಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಇದೆಯಲ್ಲ ಅದನ್ನು ಕೂಡ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನ್ನಡದಲ್ಲಿ ಈ ಥರದ 2 ವೀಲರ್ ಆ್ಯಂಡ್ 4 ವೀಲರ್ ರಿವ್ಯೂಸ್ನ 4K ಕ್ವಾಲಿಟಿನಲ್ಲಿ ನಿಮಗೆ ತರ್ತಾ ಇದ್ದೀನಿ. ಸೊ ಸಪೋರ್ಟ್ ಮಾಡಿ, ನಿಮ್ಮ ಸಬ್ಸ್ಕ್ರಿಪ್ಷನ್ ನಮಗೆ ತುಂಬ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾ ಈ ರಿವ್ಯೂನ ಮುಗಿಸ್ತಾ ಇದ್ದೀನಿ. ಮತ್ತೆ ಇದೇ ಥರ ಇನ್ನೊಂದು ರಿವ್ಯೂನಲ್ಲಿ ಸಿಗ್ತೀನಿ. This is me Puneeth. ಅಲ್ಲಿವರೆಗೂ ಸರ್ವೇ ಜನಾಃ ಸುಖಿನೋ ಭವಂತು. ಜೈ kannada, ಶುಭ ದಿನ.
MotoTech Kannada.